ಕೂಡ್ಲಿಗೆಯ ಕೆಡಿಪಿ ಸಭೆ ಕ್ಷೇತ್ರದ ಜನರಿಗಾಗಿ ನಾನು ಎಲ್ಲದಕ್ಕೂ ಸಿದ್ಧ ತಾಳ್ಮೆ ಪರೀಕ್ಷೆ ಮಾಡಬೇಡಿ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸಿ ಎಚ್ಚರಿಕೆ ಕೂಡ್ಲಿಗೆ ಪಟ್ಟಣ ಸೇರಿದಂತೆ ಕ್ಷೇತ್ರದ ಸಮಸ್ತ ಜನತೆಯ ಋಣ ತೀರಿಸಲು ನಾನು ಎಲ್ಲದಕ್ಕೂ ಸಿದ್ಧನಾಗಿದ್ದೇನೆ ಅಧಿಕಾರಿಗಳೇ ನನ್ನ ತಾಳ್ಮೆಗೂ ಇತಿಮಿತಿ ಇದೆ ಅದನ್ನು ಯಾರೂ ಪರೀಕ್ಷೆ ಮಾಡಬೇಡಿ ಅಂತ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸರವರು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ ಅವರು ಪಟ್ಟಣದಲ್ಲಿ ನಡೆದ ತಾಲೂಕು ಮಟ್ಟದ ಇಲಾಖೆಗಳ ಪ್ರಗತಿ ಪರಿಶೀಲನಾ ಕೆ ಡಿ ಪಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು ತಾಲೂಕಿನ ಬಹುತೇಕ ಇಲಾಖೆಗಳಲ್ಲಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರ ಕರ್ತವ್ಯ ಲೋಪದ ಬಗ್ಗೆ ದೂರುಗಳು ಬರ್ತಾ ಇವೆ ಕೂಡಲೇ ಎಲ್ಲರೂ ತಮ್ಮ ತಪ್ಪುಗಳನ್ನು ತಾವೇ ಅರಿತು ಜವಾಬ್ದಾರಿಯಿಂದ ಕರ್ತವ್ಯ ನಿರ್ವಹಿಸಬೇಕಿದೆ ತಿದ್ದಿಕೊಳ್ಳದೆ ಗುಂಡಾವರ್ತನೆ ತೋರಿದರೆ ಕಾನೂನು ರೀತಿಗೆ ಶಿಸ್ತು ಕ್ರಮ ಜರುಗಿಸಲಾಗುತ್ತದೆ ನನಗೆ ತುಂಬಾ ತಾಳ್ಮೆ ಸಹನೆ ಇದೆ ಜೊತೆಗೆ ಕ್ಷೇತ್ರದ ಜನರ ಋಣಭಾರವಿದೆ ಅವರ ಕ್ಷೇಮಾಭಿವೃದ್ಧಿ ಮುಖ್ಯ ನಾನು ಅವರು ಆಯ್ಕೆ ಮಾಡಿರುವ ಸೇವಕ ಜನತೆಯ ಕ್ಷೇಮಕ್ಕಾಗಿ ನಾನು ಎಲ್ಲದಕ್ಕೂ ಸಿದ್ಧನಾಗಿದ್ದೇನೆ ನಿರ್ಲಕ್ಷ್ಯ ಧೋರಣೆ ಅಧಿಕಾರಿಗಳಿಗೆ ಇದು ಅಂತಿಮ ಎಚ್ಚರಿಕೆ ಅಂತ ಶಾಸಕರು ಎಚ್ಚರಿಕೆ ನೀಡಿದರು ಪಟ್ಟಣ ಪಂಚಾಯತ್ ಸೇರಿದಂತೆ ಯಾವುದೇ ಇಲಾಖೆಗಳ ಅಧಿಕಾರಿಗಳು ಸಾರ್ವಜನಿಕರನ್ನ ಕಚೇರಿಗೆ ವಿನಾಕಾರಣ ಅಲೆದಾಡಿಸಬಾರದು ಅರ್ಹರಿಗೆ ಸರ್ಕಾರಿ ಸೇವೆಗಳನ್ನ ಸಕಾಲಕ್ಕೆ ಸಮರ್ಪಕವಾಗಿ ಒದಗಿಸುವುದಕ್ಕೆ ಆದ್ಯತೆ ನೀಡಬೇಕು ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ಧೋರಣೆ ತಾಳಿದು ಸಾಬೀತಾದರೆ ಸಹಿಸೋದಿಲ್ಲ ಅಂತವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನು ಕೈಗೊಳ್ಳುವುದು ಖಚಿತ ಅಂತಹ ಅಧಿಕಾರಿ ಸಿಬ್ಬಂದಿ ವಿರುದ್ಧ ಅಗತ್ಯ ಕ್ರಮ ಜರುಗಿಸುವಂತೆ ಸಂಬಂಧಪಟ್ಟ ಇಲಾಖೆಯ ಉನ್ನತಾಧಿಕಾರಿಗಳಿಗೆ ಶಿಫಾರಸು ಮಾಡಲಾಗುವುದು ಅಂತ ಎಚ್ಚರಿಸಿದರು ಕೂಳ್ಗಿಗೆ ದೀರ್ಘ ಇತಿಹಾಸ ಇದೆ ಕ್ಷೇತ್ರವು ಹಿಂದುಳಿದ ಕ್ಷೇತ್ರಗಳ ಹಣೆಪಟ್ಟಿ ಹೊಂದಿದ್ದು ಅದರಿಂದ ಕ್ಷೇತ್ರವನ್ನು ಮುಕ್ತಗೊಳಿಸಲು ಅಭಿವೃದ್ಧಿಯನ್ನ ದಾಪುಗಾಲಿಡಬೇಕಾಗಿದೆ ಈ ನಿಟ್ಟಿನಲ್ಲಿ ನಾನು ಹಗಲು ಇರುಳೆಲ್ಲೆನದೇ ಪ್ರಯತ್ನ ಮಾಡುತ್ತಿರುವ ಎಲ್ಲಾ ಇಲಾಖೆ ಅಧಿಕಾರಿಗಳಿಗೂ ಸಾಥ್ ನೀಡಬೇಕಾಗಿದೆ ಜವಾಬ್ದಾರಿಯನ್ನು ಅರಿತು ಕರ್ತವ್ಯ ನಿರ್ವಹಿಸಬೇಕಾಗಿದೆ ಅಗತ್ಯ ಇರುವ ಕಡೆಗಳೆಲ್ಲ ಸುಸಜ್ಜಿತ ಸ್ಮಶಾನ ಹಾಗೂ ಮಕ್ಕಳಿಗೆ ಸುವ್ಯವಸ್ಥೆ ಅಂಗನವಾಡಿ ಕೇಂದ್ರ ಒದಗಿಸಬೇಕಾಗಿದೆ ಮತ್ತು ವಸತಿ ಶಾಲೆ ನಿಲಯಗಳಲ್ಲಿ ಮಕ್ಕಳಿಗೆ ಪೌಷ್ಟಿಕಾಂಶವುಳ್ಳ ಆಹಾರವನ್ನು ಸಮರ್ಪಕವಾಗಿ ಪೂರೈಸಬೇಕಾಗಿದೆ ಸ್ಥಳೀಯ ಉದ್ಯೋಗಗಳನ್ನು ಕಲ್ಪಿಸುವಲ್ಲಿ ಹಾಗೂ ಸೌಲಭ್ಯಗಳನ್ನು ಒದಗಿಸುವ ಸಂದರ್ಭದಲ್ಲಿ ಸಾಮಾಜಿಕ ನ್ಯಾಯ ಅನುಸರಿಸಬೇಕಾಗಿದೆ ಪಾರದರ್ಶಕತೆ ಪಾಲಿಸಬೇಕು ಅಂತ ಸೂಚಿಸಿದರು ಶಿಕ್ಷಣ ಆರೋಗ್ಯ ಕೃಷಿ ವಿದ್ಯುತ್ ರಸ್ತೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಸಂಬಂಧಪಟ್ಟ ಇಲಾಖೆಗಳು ಕರ್ತವ್ಯ ಅಧಿಕಾರಿಗಳು ಜನಪರ ಕಾಳಜಿಯಿಂದ ಮುತುವರ್ಜಿ ವಹಿಸಿಕೊಂಡು ಕರ್ತವ್ಯ ನಿಷ್ಠೆ ತೋರಬೇಕು ಅಂತ ಹೇಳಿದರು ಸಭೆಯ ವೇದಿಕೆಯಲ್ಲಿ ಕೂಡ್ಲಿಗ ತಹಶೀಲ್ದಾರರಾದ ಎಂ ರೇಣುಕಮ್ಮ ಕೊಟ್ಟೂರು ತಹಶೀಲ್ದಾರರಾದ ಅಂಬರೀಷ್ ಕೂಡ್ಲಿ ಮತ್ತು ಕೊಟ್ಟೂರು ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ವಿವಿಧ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು

ಮೂರ್ ಮೂರು ಸರಿ ರಿಜೆಕ್ಟ್ ಆಗಿದೆ ಕೆಲವು ಆದ್ರೂ ನಾವು ಬಿಡದಂಗೆ ಮತ್ತೆ ಅರ್ಥ ಮಾಡಿ ಮುಖ್ಯಮಂತ್ರಿಗಳನ್ನ ಕನ್ವಿನ್ಸ್ ಮಾಡಿಕ್ಷನ್ ಮಾಡಿಸಿದ್ವಿ ಈಗ ಎಂಟು ಅಪ್ರೂವ್ ಆಗಲಿ ಒಂದು ಚೆಕ್ ರೆಡಿ ಆಗ್ತದೆ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಿಶೇಷವಾಗಿ ತಹಸೀಲ್ದಾರ್ ಬರ್ತದೆ ಈ ವಿಷಯದಲ್ಲಿ ನೀವು ಸ್ವಲ್ಪ ಜನರ ಸಿಗುತ್ತೆ ಈಗ ಮುಖ್ಯಮಂತ್ರಿಗಳ ಕಚೇರಿ ಸಪ್ರೇಟ್ ಡಿಪಾರ್ಟ್ಮೆಂಟ್ ಮಾಡಿದ್ದಾರೆ ಸುಮಾರು ನಾವು ಗಂಟೆಗಳಿದೀವಂತ ಕೊಡಕ್ಕಾಗಲ್ಲ ಅಟ್ ಲೀಸ್ಟ್ ಅವ್ರಿಗೆನೋ ಒಂದು ಸಣ್ಣ ಪರಿಹಾರ ಕೊಡಬೇಕು ಮಂದಿರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎರಡು ಲಕ್ಷ ಫಿಕ್ಸ್ ಮಾಡಿದ್ದಾರೆ ಬೇರೆಯವ್ರಿಗೆಲ್ಲ ಕಾಯಿಲೆಗಳಲ್ಲೂ ಒಂದು ತರ್ಟಿ ಟು ಫಿಫ್ಟಿ ಪರ್ಸೆಂಟ್ ಕೊಡ್ತಾರೆ ಸೊ ತಮ್ಮಿಂದ ಇದು ಯಾರು ನೋಡ್ಕೊಳ್ತಾರೆ ಒಂದು ದಿವಸ ಕೂಡನು ಒಂದು ಗಂಟೆ ಇಲ್ಲ ಬೇಸಿಕ್ ಸ್ವಲ್ಪ ಟೈಮ್ ತಗೊಂಡು ಎಲ್ಲ ಒಂದೊಂದನ್ನು ಸ್ಕ್ರೂಟಿ ಮಾಡಿ ಮಾಡೋಣ ಅದು ತುಂಬಾ ಲೇಟ್ ಆಗುತ್ತೆ ತೊಂದ್ರೆ ಆಗುತ್ತೆ ಬಡವರಿಗೆ ಅದಕ್ಕೋಸ್ಕರ ಈಗ ಪೋರ್ಟಲ್ ಓಪನ್ ಮಾಡಿ ಇಮಿಡಿಯೇಟ್ ಆಗಿ ಎಲ್ಲಾದ್ನು ರಿಜಿಸ್ಟ್ರೇಟ್ ಮಾಡ್ತೀವಿ ಆಮೇಲೆ ಅವು ಎಲ್ಲಾದ್ನು ಮನೆ ಮನೆಗೆ ಹೋಗಿ ಚೆಕ್ ಮಾಡಿ ಯಾರ್ದು ಆದಾಯ ವ್ಯತ್ಯಾಸ ಇದೆ ಮತ್ತೆ ಯಾರ್ದು ಇನ್ಕಮ್ ಮಾಡೋದಕ್ಕೆ ಅವಕಾಶ ಇದೆ ಅಂತ ಹೇಳಿದರು ಬಟ್ ಅದು ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಯಾಕಂದ್ರೆ ಮತ್ತೆ ಇನ್ನೊಂದು ಅವಕಾಶ ಕೊಡೋದಿಲ್ಲ ನೀವು ಸರಿಯಾಗಿರೋ ಅರ್ಹರನ್ನ ಗುರುತಿಸಿ ಅನರ್ಹನ ತೆಗಿಲೇಬೇಕು ಅದೇನಾದ್ರು ಮತ್ತೆ ವ್ಯತ್ಯಾಸ ಅಂದರೆ ನೀವು ಮತ್ತೆ ಬಡವರು ತೊಂದರೆ ಆಗಿದ್ದಾರೆ ಅಂದ್ರೆ ನಾವು ಕೇಳೋದಿಲ್ಲ ಅಂತೇಳಿ ಆ ಕಂಡೀಷನ್ ಮೇಲೆ ಹಾಕಿದ್ದಾರೆ ಸೊ ನಾವು ಇಮಿಡಿಯೇಟ್ ಆಗಿ ಅದನ್ನ ಡಿ ಡಿ ಅವ್ರಿಗೆ ಹೇಳಿದ್ದಾರೆ ಅದನ್ನ ಎಲ್ಲ ಟೋಟಲ್ ನಿಮ್ಗೋಸ್ಕರ ಓಪನ್ ಮಾಡ್ಕೊಡ್ತೀವಿ ಅದನ್ನ ಎಲ್ಲಾನು ರೀಸ್ಟೇಟ್ ಮಾಡಿ ಅಂತೀವಿ ಬಟ್ ಈಗ ಯಾರ್ಯಾರ್ದು ಸಮಸ್ಯೆ ಇದೆ ಇವ್ರು ಹೇಳಿದ್ದಾರ ಆ ಥರದ್ದೆಲ್ಲ ಚೆಕ್ ಮಾಡ್ಬೇಕು ಮಾಹಿತಿ ದಾನ ನಿಮ್ಗೆ ಅಲ್ಲ ಹೋಟೆಲ್ ತಪ್ಪಾಗಿರೋದಂತೂ ನಿಜ ಇದು ಕೆಲವರು ತುಂಬಾ ಬಡವರಂದ್ರೆ ಬಡವರದೆಲ್ಲ ಆಗಿದ್ದಾವೆ ಆಯ್ತು ನನ್ಗೆ ಅದು ಎಲ್ಲ ಮಾಹಿತಿ ನಾನು ಶೀಟು ಅದು ಕೊಟ್ಟು ಬಂದಿದ್ದೀನಿ ನಿಮ್ಮ ಹತ್ರನು ಇದೆ ಸೊ ಚೆಕ್ ಮಾಡಿ ಮತ್ತೆ ಅದಕ್ಕೇನಾದ್ರು ಬಡವರದ್ದೇ ಆದ್ರೆ ಮತ್ತೆ ರದ್ದಾದ್ರೆ ನೀವೇ ಹೊಡೆದಾರ ಮೇಡಮ್ ನೀವೇ ಅನ್ಯಾಯ ಆಗಿದ್ರೆ ಅವ್ರಿಗೆ ನ್ಯಾಯ ಸಿಗಬೇಕು ಯಾರು ಅನರ್ಹ ಇದ್ರೋ ಟ್ಯಾಕ್ಸ್ ಪೇ ಇದಾರೋ ಯಾರು ಅದ್ರ ಲಿಮಿಟ್ ಇದ್ರೋ ಅವ್ರದ್ದು ಹೋಗ್ಲಿ ನಮ್ದೇ ನಮ್ದೆ ಹೇಳಿ ಬಟ್ ಬಡವ್ರಿಗೆ ಯಾವುದೇ ಕಾರಣಕ್ಕೂ ಅದ್ರ ಮೇಲೆನೆ ಜೀವನ ಮಾಡ್ತಾ ಇದಾರೆ ಅವ್ರಿಗೆ ತೊಂದರೆ ಆಗ್ಬಾರ್ದು ಅದು ನಾನು ಹೇಳಿ ಬಂದಿದ್ದೀನಿ ನಿಜವಾಗ್ಲೂ ತೊಂದರೆ ಆಗಿದೆ ಅಂತ ಹೇಳಿ ಇಲ್ಲ ನಾವೆಲ್ಲ ಒಂದೊಂದು ಪರಿಶೀಲನೆ ಮಾಡಿ ಯಾರ್ದು ಅರ್ಹರಿದ್ರೆ ಮಾಡ್ತೀವಿ ಅಂದ್ರೂ ಇಲ್ಲ ಫಸ್ಟ್ ನೀವು

ಗುಡೆಕೋಟೆದು ಹೊಸಳ್ಳಿಲಿ ಎರಡು ಬಾಡಿಗೆಲ್ಲಿದ್ದಾವೆ ಈಗ ಇಲ್ಲೇನು ಇದೆ ಈಗ ಮೊನ್ನೆ ಎಲ್ಲ ಡಿಸ್ಟಿಕ್ ಬಂತು ತಾಲೂಕ್ ಬಂತು ನಿನ್ನೆ ಹೋಗಿ ಜಗಳಾಟ್ ಬಂದಿದ್ವಿ ಹೋಗ್ಲಿಕ್ಕೆ ಕೊಟ್ಟಿಲ್ಲ ಗುಡೆಕೋಟೆಗೆ ಜಾಗ ಜಾಗ ಅಲರ್ಟ್ ಆಗಿದೆ ಅಲ್ವಾ ಗುಡೆಕೋಟೆದು ಬಿಸೇ ಮಾಸ್ಟ್ ಈಗ ಅದು ಬರ್ತದೆ ಅದು ಬಿಸಿ ಮಾಸ್ಟ್ ಹಾಂ ಅದೇ ರೆಡಿಯಾಗಿತ್ತು ಅದೇನೋ ಪ್ರೋಟೋಕಾಲ್ ಮೈಂಟೈನ್ ಮಾಡಿಲ್ಲ ಅಂತೇಳಿ ಅದನ್ನ ಚರ್ಚೆ ಮಾಡಿ ಆಯ್ತಾ ಅದು ಮಾಡಿ ನೆಕ್ಸ್ಟ್ ವೀಕ್ ಎಲ್ಲ ಪ್ಲಾನ್ ಮಾಡಿ ಲಿಸ್ಟ್ ಪ್ರಕಾರವೇ ನಾವು ಅನುದಾನಕ್ಕೆ ರೆಡಿ ಮಾಡ್ತಾ ಇದ್ದೀವಿ ನೀವು ಏನೇನು ಎಲ್ಲ ಹದಿನೇಳು ಅಷ್ಟೇಗಳು ತೊಳೆದು ಈಗ ಏಳು ಏಳು ಬಾಡಿಗೆಲಿ ಇರಲ್ಲ ಏಳು ಬಾಡಿಗೆದ ಈಗ ಗುಡ ಹೊಸಳ್ಳಿದು ಬರುತ್ತೆ ಗುಡುಕೋಟೆದು ಬರುತ್ತೆ ಗುಡೆಕೋಟೆದು ಅರ್ಜೆಂಟ್ ಆಗ್ಬಿಟ್ಟಿದೆ ಬೇಗ ಪರಿಸ್ಥಿತಿ ಅದಕ್ಕೆ ಮದ್ಯ ಮನೇಲಿ ನಿಂತಾರೆ ಈಗ ಇವರು ಯಾಕೆ ಆ ಥರ ಡಿಸೈಡ್ ಮಾಡ್ತಾ ಇದ್ದಾರೆ ಈ ವಿ ಎಗಳು ಎಲ್ಲ ಕೆಲವು ಕಡೆ ಈಗ ಇಲ್ಲ ಇದು ತುಂಬ ಮುಂಚಿಂದು ಹಳೆಯದು ಇದಕ್ಕೆ ಬರಲ್ಲ ಅಂತ ಹೇಳಿ ನಲವತ್ತೆರಡು ಸಾವಿರ ಮಕ್ಕಳು ನಮ್ಮಲ್ಲಿ ಮೊದಲು ವಾರದಲ್ಲಿ ಎರಡು ದಿನ ಮಾತ್ರ ನಾವು ಕೊಡ್ತಾ ಇದ್ವಿ ಈಗ ಒಂದೇ ಸಾರಿ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕಿಂದ ಪ್ರತಿ ದಿನ ಮೊಟ್ಟೆ ಅಂದ್ರೆ ಸರ್ಕಾರದ ವತಿಯಿಂದ ಎರಡು ಎ ಪಿ ಎಫ್ ಅಂದ್ರೆ ಅಜಿಪ್ ರಂಜಿ ಫೌಂಡೇಶನ್ ಅವರು ನಾಲ್ಕು ದಿನ ವಾರದಲ್ಲಿ ಮೊಟ್ಟೆ ಕೊಡುವಂತದ್ದು ಅನುದಾನವನ್ನು ಬಿಡುಗಡೆ ಮಾಡ್ತಾರೆ ಇದು ಸಂಬಂಧಪಟ್ಟ ಬಿಟ್ಟು ಮುಖ್ಯ ಗುರುಗಳೇ ಖರೀದಿ ಸಮಿತಿ ಸರ್ ಬೇರೆಯವರು ಯಾರು ಸಹ ಅದರಲ್ಲಿ ನಾವು ಅದರಲ್ಲಿ ಯಾವುದೇ ರೀತಿ ಮಾಡಬೇಕಿಲ್ಲ ಸರ್ ಖರೀದಿ ಮಾಡಬಹುದು ಅವ್ರು ಎಲ್ಲಾದ್ರೂ ಖರೀದಿ ಮಾಡಿ ಸರ್ ಬಟ್ ಖರೀದಿ ಸಮಿತಿಯವರೇ ಆ ಖರೀದಿಯನ್ನು ಮಾಡಬೇಕು ಅಂತ ಹೇಳಿದೆ ಸರ್ ಅದಕ್ಕೆ ಆರು ರೂಪಾಯಿಯನ್ನು ನಿಗದಿ ಮಾಡಿದೆ ಸರ್ ಅದರಲ್ಲಿ ಸ್ವಲ್ಪ ಬ್ರೇಕಪ್ ಮಾಡಿದೆ ಸರ್ ಐದು ರೂಪಾಯಿ ಮೊಟ್ಟೆಗೆ ಇಪ್ಪತ್ತು ಪೈಸೆ ಸಾಗಾಣಿಕೆ ವೆಚ್ಚ ಐವತ್ತು ಪೈಸೆ ಮತ್ತು ಇಂಧನ ವೆಚ್ಚ ಆರು ರೂಪಾಯಿ ಮಾಡ್ತಾರೆ ಆರು ಇವತ್ತಿನ ರೇಟ್ ರೂಪಾಯಿ ಇಪ್ಪತ್ತೇಳು ಪೈಸೆ ಇದೆ ಈಗ ದೊಡ್ಡ ದೊಡ್ಡ ಶಾಲೆಯವರು ಖರೀದಿ ಮಾಡೋದು ನಮ್ಮ ಕೈಯಿಂದ ಹೋಗ್ತಾ ಇದೆ ಅನ್ನೋದು ಅವ್ರಿಗೆ ಒಂದು ಅಭಿಪ್ರಾಯ ಇದೆ ಅದನ್ನ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಸಹ ನಾವು ಲೆಟರ್ ಮುಖಾಂತರ ಕೊಟ್ಟಿದ್ದೀವಿ ಮತ್ತು ಮುಖ್ಯ ಗುರುಗಳ ಮುಖಾಂತರ ಸಹ ಹೇಳ್ತೀವಿ ಸರ್ ಮತ್ತು ಸಭೆಗಳಲ್ಲಿ ಮೂರು ಸಭೆ ಆಗಿದೆ ಸರ್ ಮತ್ತು ಆನ್ಲೈನ್ ಸಭೆ ಆಗಿದೆ ಸರ್ ಕೇವಲ ಒಂದ್ ತಿಂಗಳ ಅಷ್ಟೋ ಸಭೆಗಳಲ್ಲಿ ಸಹ ಕರ್ನಾಟಕದ ಎಲ್ಲ ಜಿಡಿಗಳು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಉಪನಿರ್ದೇಶಕರು ಎಲ್ಲರೂ ಸಹ ಮನವಿ ಮಾಡಿದರೆ ತರ ಪರಿಷ್ಕರಣೆಯನ್ನ ಮುಂದಿನ ಹಂತಗಳಲ್ಲಿ ಮಾಡ್ತೇವೆ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ ಮೊಟ್ಟೆ ಖರೀದಿನೇ ಆರು ಇಪ್ಪತ್ತೇಳು ಪೈಸೆ ಇದೆ ಇವತ್ತಿಗೆ ಖರೀದಿಗೆ ಐದು ರೂಪಾಯಿ ಕೊಡ್ತೀವಿ ಸರ್ ಹಾಗಾಗಿ ಕೆಲವೊಂದು ಸಂದರ್ಭಗಳಲ್ಲಿ ಕಡಿಮೆ ಇದು ಹೆಚ್ಚು ಕಡಿಮೆ ಆಗ್ತಾ ಇದೆ ಇಲ್ಲ ಸರ್ಕಾರಿ ರಜೆ ದಿನಗಳು ಇಲ್ಲ ಆ ಒಂದು ದೃಷ್ಟಿಯಲ್ಲಿ ಕೆಲವೊಂದು ಶಾಲೆಗಳಲ್ಲಿ ಸಿಗಂತ ಸಿಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಬಾಳೆಹಣ್ಣನ್ನ ನಾವು ಕೊಡ್ತೀವಿ ಅಂತ ಆದ್ರೆ ಅದಕ್ಕೆ ಯಾವುದೇ ಅವಕಾಶ ಇಲ್ಲ ಸರ್ ಮಗು ತತ್ತಿ ತಿಂತ ಇದೆ ನಾನು ತಿಂತೀನಿ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ಮಗು ತತ್ತಿ ಮಾಸ್ ಆಗಿ ಯಾವ್ದೇ ರೀತಿಯಾಗಿರುವಂತ ಚೆನ್ನಿ ಮಾತು ಮಾಡಿದ್ದಾರೆ ಖುದ್ದಾಗಿ ಭೇಟಿ ನೀಡಿದೆ ಸರ್ ಊರಮ್ಮ ದೇವಿಯ ಒಂದು ಪ್ರತಿಷ್ಠಾಪನೆಯಿಂದ ನಾವು ಯಾರೂ ಸಹ ಮೊಟ್ಟೆ ತಿನ್ನೋದಿಲ್ಲ ಎರತಕ್ಕಂಥ ಒಂದು ಅಭಿಪ್ರಾಯದಲ್ಲಿ ಎಲ್ಲರಿಗೂ ಆ ದಿನ